ನಮಸ್ಕಾರ ಎಲ್ಲರಿಗೂ. ಬಿಸ್ನೆಸ್ ಚಲೋ ನಡ್ದೈತೆ ಅನ್ನೋವಾಗ ಏನಾದರೂ ಒಂದು ನಡಕ್ಕೆ ಮಧ್ಯೆ ಬಂದು ಮಧ್ಯೆ ಮಧ್ಯೆ ಬಂದು ಸಿಕ್ಕಾಕೊಂಡು ಬಿಡ್ತಾವು.
ತಾಲಿ ಎಲ್ಲ ಕೆಲಸ ಹಾಕಿದ್ದಿಲ್ಲ.
ನಾಟಕ ನಾ ಏನು ಮಾಡೇನಿ ಯಪ್ಪ, ಕಾರಂತಲ್ಲಿ ಬಂದ್ರೆ ಸಂಕಟ ಆಗಿ ಶುರು ಆಕೈತಿ.
ಈ ಗಾಡಿ ಚಾವಿ ಒಂದು ಹೋಯವ.
ನಂದು ಫೋನ್ಪೇ ಬಂದುಬಿಟ್ಟೆ ಬಂದು ಬಿದ್ದೈತಿ, ಹಾಗಾಗಿ ಬ್ಯಾಂಕಿಗೆ ಹೊಂಟೇವಿ.
ಹುಷಾರ್ ಮನಿ ಕಡೆ.
ಇವ್ರು ನಮ್ಮ ಮನೆಯವರು ಕಾರ್ ತೊಗೊಂಡು ಹೊಂಟಾರ. ರಾಮದುರ್ಗ ಹೋಗ್ಬೇಕು, ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಐತಿ, ಅದಕ್ಕೆ ಕೆಲಸ ಮುಗಿಸ್ಕೊಂಡು ಬರ್ಬೇಕು. ಹೋಗೋ ಪ್ಲ್ಯಾನ್ ಇರಲಿಲ್ಲ. ನೋಡ್ರಿ ಹೂವು ಎಷ್ಟು ಚಂದ ಅದಾವ ಗಿಡದಾಗಿನ ಹೂವು.
ಬಾ ಬಾ ಪಟಕ್ನ, ಏನ್ ಎಲ್ಲ ಬಂದ್ ಆದಿಂದ ಹೋಗಿ ವೇಸ್ಟ್ ಅಲ್ಲಿ ಎರಡ್ ತಾಸ್ ಕುಂಡ್ರದ್ ನೀ ಮತ್ತ.
ಇಲ್ಲ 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 ಇಲ್ಲ
ಕಾರಿಂದು ಬಂದ್, ಬ್ಯಾಂಕು ಬಂದ್, ಪೋಸ್ಟ್ ಬಂದ್ ಆದಿಂದ ಅಲ್ಲಿ ವೇಸ್ಟ್ ಅಲ್ಲ. ಅವ್ ಚಾಲು ಇದ್ದಾಗ ಅಟ್ ಹೋದ್ರ ಅನುಕೂಲ ಆಕೈತಿ. ಯಾವಾಗಿದ್ರು ಗಾಡಿ ಹತ್ತಿದ್ಗಳೇ ಅದು ನೆನಪಿರ್ಬೇಕು. ಅದ ಇದಿದ್ರ
ನೀ ನಿನಗೆ ಭಕ್ತಿ ಇದೆ ಸಾಕು.
ಸುಳ್ಳ ಇದನ್ನ ಮಾಡಿದಂಗ
ನೋಡ್ರಿ ನೋಡ್ರಿ ಈ ನಮ್ಮನೆ ಬಯಸುಗಳು ಎಲ್ಲಾರು ಹೋಗ್ಬೇಕಾದ್ರೆ.
ಅಲ್ಲ. ಅವಾಗ ಹೇಳಿ ನೀಟ್ ತಾಲಿ ಇಲ್ಲಿ ಬ್ಯಾಂಕಿಂದ ಮುಗಿತಿತ್ತು, ಪೋಸ್ಟಿಂದ ಮುಗಿತಿತ್ತು, ಕೆಲಸ ಎಲ್ಲ ಮುಗಿತಿದ್ದಿಲ್ಲ. ಈಗ ಆರಾಮ್ ಬಂದ್ ಮನ್ಯಾಗ ಮುಕ್ಕೋತಿದ್ದಿ.
ಯಪ್ಪ, ಗ್ಲಾ ಎ ಸಿ ಅಷ್ಟು ಹತ್ರ ಕೂಡ ಗ್ಲಾಸ್ ಏರ್ಸಲಕ್ಕ.
ಹ್ಮ್.
ಫೋನ್ಪೇ ಬಂದು ಬಿದ್ದೈತಿ, ಅದಕ್ಕೆ ಹೊಂಟಿನ. ಇಲ್ಲ ಅಂದ್ರೆ ಹೋಗೋ ಮಗಳನ್ನ ಅಲ್ಲ. ಅವ್ರು ಒಂದು ಮುಂಜಾನೆ ಹೋಗೋಣ ಬಾ ಹೋಗು, ಸ್ವಲ್ಪ ರಿಲೇಟಿವ್ಸ್ ಮನೆಗೆ ಹೋಗ್ಬೇಕಾ, ಹೋಗೋಣ ಬಾ ಹೋಗೋಣ. ನಂದು ಫೋನಿನ ಕೆಲ್ ನಾ ಮನೆ ಬಿಟ್ಟು ಹೋದ್ನಿ ಅಂದ್ರೆ ನನ್ನ ಕಸ್ಟಮರ್ ಪಾಪ ಅವ್ರಿಗೆ ರಿಪ್ಲೈ ಮಾಡೋಕೆ ಆಗಂಗಿಲ್ಲ, ಅವ್ರ ಜೊತೆ ಮಾತಾಡೋಕೆ ಆಗಂಗಿಲ್ಲ. ಕೆಲವರು ಒಂದು ಕೆಲವೊಂದು ಟೈಮ್ ಏನಾಗಿರ್ತೈತೆ ಅಂದ್ರೆ ಬೈ ಮಿಸ್ಟೇಕ್ ಏನಾಗಿರ್ತೈತೆ ಅಂದ್ರೆ ಲೇಟಾಗಿ ಡೆಲಿವರಿ ಆಗಿರ್ತಾವೆ. ಕೆಲವ್ರು ತಾಳ್ ಭಾಳಷ್ಟು ಜನ ಸಪೋರ್ಟ್ ಮಾಡ್ತಾರೆ, ತಾಳ್ಮೆಯಿಂದ ವೆಯ್ಟ್ ಮಾಡ್ತಾರೆ. ಇನ್ನು ಕೆಲವ್ರು ಬೈತಾರೆ, ಅದು ಇದು ಬಿಟ್ಟು ಕಂಪ್ಲೇಂಟ್. ಅದು ಯಾವುದೋ ಮೊನ್ನೆ ಎಲ್ಲಿಯವರು ಎಲ್ಲಿಯವರು ಅವ್ರ ಹೆಸರು ಹೇಳೋದು ಬೇಡ, ಗ್ರಾಹಕರದ್ದು ಏನೋ ಒಂದು ಕಂಪ್ಲೇಂಟ್ ಕೊಡೋದು ಇರ್ತೈತೆ ಅಂತ ನೋಡ್ರಿ. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತೇವೆ ಅಂತ ಇಷ್ಟು ಉದ್ದ ಬರ್ದಾರ. ಯಪ್ಪ, ನಗಬೇಕು ಅಳಬೇಕು, ಸಿಟ್ಟು ಮಾಡ್ಕೊಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಬಿಸ್ನೆಸ್ ಇದು. ಸಿಟ್ಟು ಮಾಡ್ಕೊಂಡ್ರೆ ವರ್ಕೌಟ್ ಆಗಂಗಿಲ್ಲ. ಇಲ್ಲ ಸರ್, ನಾವು ಕಳ್ಸೇವಿ, ಫಸ್ಟ್ ಟೈಮ್ ಕಳಿಸಿದ್ವಿ, ಅದು ಸ್ವಲ್ಪ ಯಾಕಂದ್ರೆ ನಾವು ಅರ್ಜೆಂಟಲ್ಲಿ ಪ್ಯಾಕಿಂಗ್ ಮಾಡಿರ್ತಲ್ಲ, ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಅವ್ರು ರಿಟರ್ನ್ ಕಳ್ಸಿದ್ರು ಪಾಪ, ಅವರೆಲ್ಲ ಜಲ್ದಿ ಕಳ್ಸಿದ್ರು. ನಮ್ದು ಏನಾತಂದ್ರೆ ಪ್ರೊಫೆಷ್ನಲ್ ಕೊರಿಯರ್ ಕಳ್ಸಿದ್ವಿ ನಾವು. ಕಳ್ಸೋಣಂತಲೇ ಇಷ್ಟು ವಿಜಯಪುರ ನೋಡ್ರಿ, ಇಷ್ಟು ವರ್ಸ್ಟ್ ಐತದು ವಿಜಯಪುರ ಪ್ರೊಫೆಷ್ನಲ್ ಕೊರಿಯರ್. ಡಿಲಿವರಿನ ಕೊಡಂಗಿಲ್ಲ ರೀ. ಒಂದು ತಿಂಗಳು, ದೀಡ್ ತಿಂಗಳು, ಎರಡು ತಿಂಗಳು ಅಲ್ಲೇ ಇಟ್ಕೋತಾರೆ, ಇಲ್ಲ ರಿಟರ್ನ್ ಕಳಿಸ್ತಾರೆ. ಅವು ನಮಗೆ ಎಷ್ಟು ಅಂತ ಒಂದೊಂದು ಪಾರ್ಸೆಲ್ಗೆ ಹಂಡ್ರೆಡ್ ರುಪೀಸ್ ಇರ್ತೈತೆ, ಹಂಡ್ರೆಡ್ ರುಪೀಸ್ ಪೇ ಮಾಡಿರ್ತೇವೆ ನಾವು. ಹಂಡ್ರೆಡ್ ರುಪೀಸ್ ನಮ್ದು ವೇಸ್ಟ್. ಹೊಳ್ಳಿ ನಾವು ಏನು ಮಾಡ್ಬೇಕಂದ್ರೆ ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗಿ ಪೋಸ್ಟ್ ಮಾಡ್ಬೇಕು. ಹಾಗಾಗಿ ಎಷ್ಟು ಅವ್ರಿಗೆ ಬೇಕಾದಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವರು ಕೇರ ಮಾಡಂಗಿಲ್ಲ. ವಿಜಯಪುರದವ್ರಂತ್ರು ಭಾಳಷ್ಟು ಪಾರ್ಸಲ್ ಭಾಳಷ್ಟು ಕಸ್ಟಮರ್ ತೊಂದರೆ ಮಾಡ್ಯಾರ. ಅಲ್ಲಿ ಹೇಳ್ತಾರೆ ನಮ್ಮ ಪ್ರೊಫೆಷ್ನಲ್ ಕಂದ್ರೆ ಅಷ್ಟೇ ಕಳ್ಸಾಕೋಬ್ರಿ, ಪೋಸ್ಟಿಗೆ ಕಳಿಸಿ ನಿಮ್ಗೆ ಇನ್ನೂ ಒಂದು ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ. ಯಾಕಂದ್ರೆ ಈ ಥರ ಪ್ರಾಬ್ಲಮ್ ಆಗಿರ್ತೈತೆ ಅವ್ರಿಗೆ. ಅದನ್ನ ಹೇಳಿ ಇಲ್ಲ ಸರ್ ಕಳಿಸ್ತೇವಿ, ಯಾಕಂದ್ರೆ ಅದು ಮತ್ತೆ ರಿಟರ್ನ್ ಬಂದೈತಿ, ಮತ್ತೆ ಪೋಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಕೈತೆ ಅಂತೇಳಿ. ಅವ್ರ ಪಾಪ ಮತ್ತು ಅವರ ಬಂದು ಅವರ ಬಂದಿದ್ರು, ಏನೋ ಕೆಲ್ಸಕ್ಕೆ ಬಂದಿದ್ರು. ಬಂದಾಗ ಅವರ ಕಲೆಕ್ಟ್ ಮಾಡ್ಕೊಂಡ್ರು, ಅವ್ರ ಕೈಯಾಗನ ಕೊಟ್ಟಿವಿ, ತೊಗೊಂಡು ಹೋದ್ರೆ ಆಮೇಲೆ ಟೆನ್ಷನ್ ಕಡಿಮೆ ಆಯ್ತು. ಕೆಲವೊಂದು ಯಾಕಂದ್ರೆ ಲೇಡೀಸ್ ಆದ್ರೆ ನಾವೇನೋ ಹೆಂಗೋ ಮ್ಯಾನೇಜ್ ಮಾಡ್ಬೋದು, ಮಾತಾಡ್ಬೋದು. ಲೇಡೀಸು ಕೆಲವೊಂದು ಸಲ ಇದನ್ನು ಮಾಡ್ತಾರೆ ಕೆಲವೊಂದು ಟೈಮ್, ಯಾಕಂದ್ರೆ ಅವ್ರದ್ದು ತಪ್ಪಂತಲ್ಲ, ನಮ್ಮದು ತಪ್ಪಂತಲ್ಲ, ಡೆಲಿವರಿ ಕೊಡೋರು ತಪ್ಪಿರ್ತೈತೆ, ಅವ್ರು ಮಾಡಿರೋ ತಪ್ಪಿಗಾಗಿ ನಾವು ಬೈಸ್ಕೋಬೇಕು. ಮತ್ತು ಕೆಲವರು ಏನು ಮಾಡ್ತಾರೆ ಅಂತಂದ್ರೆ ತಾಳ್ಮೆಯಿಂದ ವೆಯ್ಟ್ ಮಾಡ್ತಾರೆ. ಇನ್ನು ಕೆಲವೊಂದು ಹೆಣ್ಮಕ್ಳು ಬೈತಿರ್ತಾರೆ, ಬೈಸ್ಕೊತಿರ್ತೀವಿ, ಏನು ಮಾಡೋಕ್ಕಾಗಂಗಿಲ್ಲಲ್ರಿ. ಬಿಸ್ನೆಸ್ ನಡೀತಿರ್ತೈತಿ, ಜೀವನ ಅಲ್ರಿ, ಏರುಪೇರು ಏರುಪೇರು ಇರೋದೇನ. ಬಟ್ ಎಲ್ಲರನ್ನೂ ಪಾಸಿಟಿವ್ ಆಗಿ ತಗೋಬೇಕಾಕೈತಿ. ಈಗ ಮನೆ ಬಿಟ್ಟು ನಂಗೆ ಎಲ್ಲಿಗೆ ಹೋಗೋ ಮನಸ್ಸಾಗಂಗಿಲ್ಲ, ಆದರೂ ಅನಿವಾರ್ಯ ಇದ್ದಾಗ ಹೋಗ್ಲೇಬೇಕಾಕೈತಿ. ಹಾಗಾಗಿ ಹೊಂಟೇನಿ ಈಗ. ಹೋಗಿ ಎಷ್ಟೊತ್ತಿಗೆ ಬರ್ತೇವಂತ ಗೊತ್ತಿಲ್ಲ. ಟೈಮ್ ಈಗ ಟೈಮ್ ಇಟ್ಕೊಂಡಿಲ್ಲ ನಾನು. ನನ್ನ ಫ್ರೆಂಡ್ ಒಂದು ವಾಚ್ ಕಟ್ಕೊಂಡು ಹೋಗ್ಲಿ ಬೇಡ ಅಂತ ಕಟ್ಕೊಂಡು ಹೋಗಂದ. ಅಯ್ಯೋ ನಮ್ಮ ಕಡೆ ನೌಕರಿ ಮಾಡೋರಷ್ಟು ಹಾಕೋತಾರ, ಏನು ದೊಡ್ಡ ದಿಮಾಕ್ ಮಾಡ್ತಾಳೆ ಅಂತಾರ ಅಂತಂದೆ. ಯಾರು ಹೇಳಿದ್ರು ನೀನು ನೌಕರಿ ಮಾಡಂಗಿಲ್ಲ, ಕಸ ಗುಡ್ಸೋದು ಒಂದು ನೌಕರಿ, ಬಾಂಡೆ ತಿಕ್ಕೋದು ಒಂದು ನೌಕರಿ, ನಮಗೋಸ್ಕರ ಅಂತ ನಾವು ಏನು ಮಾಡ್ತೇವಲ್ಲ ಅದು ನೌಕರಿ ಅಲ್ಲ, ಉಸಿರಾಡ್ತೇವಲ್ಲ ಅದು ನೌಕರಿ ಅಲ್ಲ, ನಾವು ಬೇರೆಯವ್ರಿಗೋಸ್ಕರ ಅಂತ ಏನು ಮಾಡ್ತೇವಲ್ಲ ಅದು ನೌಕರಿನ. ಖುಷಿ ಆಯ್ತು ನನಗೆ. ಹಂಗಾಗಿ ಮತ್ತೆ ವಾಚ್ ಹಾಕೊಂಡ ಹಾಗೆ ಕೊಡ್ಸಿದ್ದೆ ಅದು ವಾಚ್ ಇಲ್ಲ ಏನಿಲ್ಲ, ಒಂದು ವಾಚ್ ಕೊಡಿಸ್ತೇನೆ ಅಂತೇಳಿ. ಮಸ್ತ್ ಇತ್ತು ವಾಚ್. ಈಗ ಹೊಂಟೇವಿ ಬರೀ ಹೋಗ್ಬರ್ನಂತ. ಏನೇನೋ ನಡೀತಿರ್ತಾವು, ಅಳವಡಿಸ್ಕೋಬೇಕು. ಒಂದು ಸಣ್ಣ ಒಬ್ಬೊಬ್ಬರಿಂದ ಒಂದೊಂದು ವಿಷಯನ ಕಲ್ಕೋತಿರ್ತೀವಿ ನಾವು. ಅದನ್ನ ಅಳವಡಿಸ್ಕೊಂಡ್ವಿ ಅಂದ್ರೆ ಲೈಫಲ್ಲಿ ಹ್ಯಾಪಿಯಾಗಿರ್ತೇವಿ. ಹೌದಿಲ್ರಿ ವೆಂಕಟೇಶ?
ಅಲ್ಲೇ ನಿನ್ನ ಫ್ರೆಂಡನ್ ಕೇಳ ಸರಳ.
ಹೇಳ್ರಿ ಯಜಮಾನ್ರ, ಏನಾರ ಹಸಿ ಬಿಸಿ ಸುದ್ದಿ?
ಹೇಳಾಕ ಏನೈತಿ, ತವ್ರ ಮನಿಗ್ ಹೋಗ್ಕನಂತ ಹೊಂಟಿ, ಇನ್ನೇನೈತಿ ಹೇಳು ಹೋಗ್.
ಹ್ಮ್ ಮುಂಜಾನೆ ದೊಡ್ಡ ಜಗಳನ ಆತ್ರಿ, ಹಂಗೂ ತಲೆ ಕೆಟ್ಬಿಟ್ಟೈತಿ.
ತಲಿ ಕೆಡಬಾರ್ದ, ತಲಿ ಕೆಟ್ರ ಬಾಳ್ ಕೆಟ್ಟವನು ಅವನು.
ಹೋದ್ನಿ ಅಂದ್ರ ನಮ್ಮ ಅವ್ವ ಅಂತ್ರು ಒಂದ್ ಆರ್ ತಿಂಗ್ಳು ಕಳ್ಸುದೇ ಇಲ್ಲ ಮತ್ತ.
ಆರ್ ತಿಂಗ್ಳ ಯಾಕೆ ಪರ್ಮನೆಂಟ್ ಆಗಿ ಇಟ್ಕೋತಾಳ ಆಕಿ. ಬಂದ್ರ ಸಾಕಾಗೈತಿ ಈಗ ಆಕಿಗೆ. ಆಕಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಅಡ್ಡಾಡತ್ತಾಳ ಪಾಪ ನಿನ್ ಸಂಬಂಧ.
ನಮ್ಮವ್ವ ಪರ್ಮನೆಂಟ್ ಇಟ್ಕೊಳಕ್ ರೆಡಿ ಮಗಳ. ಆ ನಮ್ಮನಿ ಚ ಹೇಳಿದಷ್ಟ ಕೇಳಂಗೇ ಇಲ್ರಿ, ಏನ್ ಮಾಡ್ಬೇಕು ಹೇಳ ನಾನು.
ಹ್ಮ್.
ಈಗ ಯಾರ ನನಗ ನಮ್ಮವ್ವ ನಮ್ಮಪ್ಪ ಜಗಳ ಹೇಳಾಕ ಯಾರ ಮುಂದೆ ಏನು ಹೇಳಂಗಿಲ್ಲ ನಾನು. ಎಲ್ಲಾ ಹೊಟ್ಯಾಗ ಇಟ್ಕೋತೀನಿ, ಹೊಟ್ಯಾಗ ಹಾಕೋತೀನಿ. ಆದ್ರೂ ಈ ನಮ್ಮನಿ ಕಾಟ ಕೊಟ್ರಿ ಯಾರು ಸಹಿಸ್ಕೋತಾರ ಹೇಳ್ರಿ.
ಹೊಟ್ಯಾಗ ಏನ್ ಹಾಕೋತಿ ಕಾಟ? ನಾ ನೀ ನನ್ನ.
ಹ್ಮ್.
ಕಾಟ ಕೊಡಾಕತ್ತಿ.
ಹೇಳಿ ಸರಿ ಯಾವುದು ತಪ್ಪು ಯಾವುದು ತಿಳಿಸಿ ಹೇಳಿ ತಿದ್ದಿ ಮಾಡಿ ತಂದಾಗ ಇವತ್ತ ಈ ಕಾರ್ನಾಗ ಅಡ್ಡಾಡಕತ್ತೀವಿ ನಾವು.
ಮತ್ ತಿಳಿಸಿ ಹೇಳಾಕತ್ತಿ ಎಷ್ಟ್ ದಿನ ಆತ್ಲ? ಅದು ಸರಿ ಆಗೋದಿಲ್ಲ, ಅದು ಸರಿ ಆಗೋದಿಲ್ಲ, ಬ್ಯಾಡ ಅಂತ ಹೇಳಾಕತ್ರ ಕೇಳಾಕ್ ತಯಾರಿಲ್ಲ. ಮತ್ ಇನ್ನೇನ್ ಹೇಳುದ?
ಏನ್ ಮಾಡೋದು ಹೇಳ್ರಿ, ನೀವ್ ಅಟ್ಟದಿರಿ ನಿಮ್ ಕಷ್ಟ ಸುಖ ಕೇಳ್ಕೊಳಕ ಒಂದಿಟ್ ಕಮೆಂಟ್ ಮೂಲಕ ಸಮಾಧಾನ ಮಾಡ್ತೀರಿ, ಖುಷಿ ಆಕೇತಿ.
ಹಿಂಗ್ ಬರ್ತೈತ್ ನೋಡ್. ಅಣ್ಣ, ಏನು ಏನಿದೆ?
ಸದ್ಯಕ್ಕ ಬಂದಿರೋ ಕೆಲಸ ಯಾವ ಆಗೋಲ್ಲ, ತಲೆ ಕೆಟ್ಟ ಏನಾರ ತಿನ್ಕ
ಮೆನು ಇಸ್ಕೊಂಡ್ನ ಮೆನು ಇಸ್ಕೊಂಡ್ ಅಂದ್ರ
ಸದ್ಯಕ್ಕ ಏನಾರ ತಿನ್ಕೊಂಡು ಹೋಗೋಣ ಅಂತ ನೋಡ್ಬೇಕು. ಲೇಟಾಗಿ ಬಂದೀವಲ್ಲ, ಹಂಗಾಗಿ ಪೋಸ್ಟ್ ಆಫೀಸಿಗೆ ಬಂದೈತಿ. ನಮ್ಮ ಕಾರಿಗೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಗ್ಯಾರೇಜ್ಗೆ ಹೋಗಿದ್ವಿ, ಅಲ್ಲಿ ಕೆಲಸ ಆಗ್ಲಿಲ್ಲ. ನನ್ಗೆ ಟೊಮೆಟೊ ಸೂಪ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಟೊಮೆಟೊ ಸೂಪ್ ತಗೋ ಬರೀ ಟೊಮೆಟೊ ಸೂಪ್ ಕುಡಿಯೋದು. ಹೋಟೆಲ್ಗೆ ಬಂದ ಚಪಾತಿ ದಾಲ್ ತಡ್ಕ ತಿನ್ನಕತ್ತೀವಿ ನಾವು. ಮನ್ಯಾಗಾದ್ರೆ ಎರಡು ರೊಟ್ಟಿ ಮುರ್ದು ಹಾಕೊಂಡು ಸಾರು ಹಾಕೊಂಡು ಪಲ್ಯ ಹಾಕೊಂಡು ತಿನ್ನೋದು. ಹೋಟೆಲ್ ಬಂದ್ರೆ ಎಷ್ಟು ನೋಡ್ಬೇಕು ಮ್ಯಾಜಿಕ್.
ಸಾಕನ ಕೇಸ ಆತ್ಲ.
ಯಾರಿಗೂ ಇಲ್ಲ ಚಿಂತ ನಿನಗ ಐತಿ. ನಾವೀಗ ನಾಷ್ಟ ನಾಷ್ಟ ಅಲ್ಲ, ಊಟ ಮಾಡ್ಕೊಂಡ ಪೋಸ್ಟ್ ಆಫೀಸಿನ ಕಡೆ ಹೊಂಟೆ ನೋಡ್ರಿ. ಅಲ್ಲಿ ಹೋದಿಂದ ನಾವು ಬಂದಿರೋ ಕೆಲಸ ಸಕ್ಸಸ್ ಆಕೇತಿ. ಅದೊಂದು ಸಕ್ಸಸ್ ಆದ್ರ ರುಕ್ಮಿಣಿನ ಹಿಡಿಯೋರೆ ಯಾರಿಲ್ಲ ಜಗತ್ತಲ್ಲಿ. ಅದಿಲ್ಲ ವೆಂಕಟೇಶ. ಊಟ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಎರಡು ಕಡಕ್ ರೊಟ್ಟಿ ತಗೊಂಡಿದ್ದೀವಿ, ಎರಡು ಚಪಾತಿ ತಗೊಂಡಿದ್ದೀವಿ. ಹೋಟೆಲ್ಗೆ ಹೋದ್ರು ನಾನು ನೀವು ಹಂಗ ಅಂತೀರಂತ ನಾನು ರೊಟ್ಟಿ ತೋರ್ಸಕ್ ಹೋಗ್ಲಿಲ್ಲ. ನೀವು ಏನ್ ರುಕ್ಮಿಣಿ ಹೋಟೆಲ್ಗೆ ಹೋದ್ರೆ ಸ್ಪೆಷಲ್ ತಿನ್ಬೇಕಲ್ಲ ಅಂತೇಳಿ. ಈ ಬಿಸಿಲು ಬ ಬ್ಯಾಸ್ ಬಂತಲ್ರಿ, ನಂಗ ಲೆಮನ್ ಜ್ಯೂಸ್ ಒಂದ ಬೇಕಾಗಿತ್ತ. ಈಗ ಯಾವಾಗ್ಲೂ ಹೇಳ್ತಿರ್ತಾರ ಒಂದ್ ಹೋಟೆಲ್ಗೆ ಹೋಕ್ಕೈತಿ, ಅಲ್ಲಿ ಏನು ಕಾಮ್ಗ ತಿನ್ನೋದು ಗೊತ್ತು, ಮನ್ಯಾಗಿನಷ್ಟು ಕಾಮ್ಗ ಇರ್ತೈತಿ, ಇದ ತಿರಂಗಿಲ್ಲ ಅಂತಲ್ಲ. ಇಲ್ಲಿ ರಾಮದುರ್ಗದಾಗ ಯಾವ ಹೋಟೆಲ್ ಅಂತ ಇದು ರೆಸ್ಟೋರೆಂಟ್
ತಿರುಮಲ.
ತಿರುಮಲ ಇದು ತಿರುಮಲ ಯಾವುದೋ ಒಂದ್.
ತಿರುಮಲ ತಿರುಮಲ.
ನಾವೇನ್ ದುಡ್ಡು ಕೊಟ್ಟಿರ್ತಲ್ಲ ಅದ್ರ ತಕ್ಕಂತನ ರುಚಿಯಾಗಿರ್ತೈತಿ. ನಂಗ ಲಾಸ್ಟಿಗೆ ಸೋಡಾ ಕುಡಿದ್ನಿ, ಖಡಕ್ಕಿತ್ರಿ, ಮಸ್ತ್ ಖುಷಿ ಆತ್ ನಂಗೆ ಖಡಕ್ ಸೋಡಾ. ನಂಗೆ ಲೆಮನ್ ಜ್ಯೂಸ್ ಕುಡಿದ್ರು ಹೆಂಗಂತಂದ್ರ ಶುಗರ್ ಹಾಕಂಗಿಲ್ಲ, ಬರೇ ನಿಂಬೆ ಹಣ್ಣಿನ ರಸ, ಉಪ್ಪು ಇಷ್ಟ. ಅವ್ರ ನಿಂಗೆ ಲೆಮನ್ ಜ್ಯೂಸ್ ಕೊಡ್ರಿ ಅಂತಾನೆ, ಶುಗರ್ ಬ್ಯಾಡ ಅಂತಾನೆ, ಸೋಡಾ ಕೊಡ್ರಿ ನರಿ ಅಂತಂದ್ರೆ ಅವ್ರು ಕೊಟ್ಬಿಡ್ರಿ ಅಂತಂದ್ವಿ. ಖಡಕ್ ಆಗಿತ್ತು ಸೋಡಾ ಕುಡದ. ನಮ್ಮ ಮನೆಯವ್ರು ಊಟ ಮಾಡಿ ಚಾ ಕುಡ್ದಾರ ನೋಡ್ರಿ ಅವ್ರು. ಸೋಡಾ ಕುಡಿ ಅಂತಂದ್ರ ಬ್ಯಾಡ ಅಂತ. ಬ್ಯಾಸ್ಗೆ ಬಂತಲ್ಲ ಊಟನ ಮಾಡ್ಬೇಕಂತ ಅನ್ಸಂಗಿಲ್ಲ, ಜ್ಯೂಸ್ ಒಂದಿದ್ರೆ ಸಾಕಂತ ಅನಸ್ತೈತಿ. ಹಿಂಗಾತ್ ನೋಡ್ರಿ ಇವತ್ತಿನ ದಿನ ಹಿಂಗೆಲ್ಲ ಹೋತ್. ಆಗೆಲ್ಲ ಪೋಸ್ಟ್ ಆಫೀಸ್ಗೆ ಬಂದು ಹೋಗಿವಿ, ಎರಡು ಪಾರ್ಸಲ್ ಇದ್ದು ಎರಡ ಇದು ಒಂದಿಷ್ಟು ಪ್ಯಾಕಿಂಗ್ ಮಾಡೋದಿತ್ತು, ಮಾಡಲಿಲ್ಲ. ಅದು ಮೊನ್ನೆ ಪ್ಯಾಕ್ ಮಾಡಿಟ್ಟಿದ್ವಿ ಅವ್ನು ಪಾಪ, ನಮ್ಮ ಮನೆಯವ್ರು ಇದ್ರಕ್ಕಿಲ್ಲ, ಹಂಗಾಗಿ ಲೇಟ್ ಆತು. ಈಗ ಅವ್ನ ಕೊಟ್ಟು ಒಂದಿಟ್ಟು ಕೆಲಸ ಐತಿ, ಪರ್ಸ್ನಲ್ ಕೆಲಸ ಮುಗಿಸ್ಕೊಂಡ ಹೋಗ್ಬೇಕು.
ಏ ಪಟಕ್ ನಾವು ಇಳಿಕೊಡ್ದ ನೀವು ಇಳಿಬೇಕ ಹೇಳ.
ಏನ್ ಜನನು ಏನ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನೋಡು.
ನಾನು ಮುಸ್ರಿ ನೋಡಿ ಹೆಂಗ್ ಚೆಲ್ಕೊಂಡ್ ಹೋಗ್ಯಾರ.
ಗಾಡ್ಯಾಗಿಂದ ಮಾರಾಕ್ ಒಯ್ತಾರಲ್ಲ ಅವನ್ನೆಲ್ಲ ತಗೊಂಡ್ ದನಕ್ಕೆ ಏನ್ ಹಾಕೋದು ಅವನು ಅಂತೆಲ್ಲ ದನಕ್ಕೆ ಹಾಕ್ಬಾರ್ದು ಪಾಪ.
ಹ್ಮ್ ಎದಕ್ ಹೋಗಿರಪ್ಪ ಅಂದ್ರೆ ಏನ್ ಹೇಳ.
ನಾವು ಎಲ್ಲ ಕೆಲಸ ಮುಗಿಸ್ಕೊಂಡ ಮನೆ ಕಡೆ ಹೊಂಟೀವಿ. ಒಂದ್ ಯಾವ್ದೋ ಒಂದ್ ಬಿಸ್ನೆಸ್ ಅಲ್ಲಿ ನನ್ನ ಬಿಸ್ನೆಸ್ ಅನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಮಾಡ್ಕೋಬೇಕಂತ ಹೋಗಿದ್ವಿ, ಬಟ್ ಆಗ್ಲಿಲ್ಲ. ಏನ್ ಮಾಡೋದ್ರಿ, ಹಿಂಗೆಲ್ಲ ಆಕಿರ್ತಾವ. ಅಂದ್ರೆ ಏನಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇದು. ಅದು ಕೆಲವರು ಬಹಳಷ್ಟು ಜನ ಕೇಳ್ತಿರ್ತಿರಲ್ಲ, ಕ್ಯಾಶ್ ಆನ್ ಡೆಲಿವರಿ ಕೊಡ್ರಿ, ಕ್ಯಾಶ್ ಆನ್ ಡೆಲಿವರಿ ಕೊಡ್ರಿ ಅಂತೇಳಿ. ಅದನ್ನ ಹೆಂಗಾದ್ರೂ ಮಾಡಿ ಮಾಡ್ಕೋಬೇಕಂತ ಹೋಗಿದ್ವಿ ನಾವ್ ಇವತ್ತ. ಬಟ್ ಅದು ಯಾವತ್ತೂ ಸಾಧ್ಯ ಇಲ್ಲ ಅಂತ ಗೊತ್ತಾಯ್ತು. ಹಂಗಾಗಿ ಸುಮ್ನ ಊರ್ ಕಡೆ ಪ್ರಯಾಣ ಶುರು ಮಾಡೇವಿ. ವಿಚಾರ ಆತ್, ನಾನು ಅಕ್ಕಿದಂತ ಅನ್ಕೊಂಡಿದ್ನಿ, ಒಂದ್ ಫಿಫ್ಟಿ ಪರ್ಸೆಂಟೇಜ್ ಎಲ್ಲೋ ಒಂದ್ ಹೋಪ್ಸ್ ಇತ್ತು ಆಗ್ಬೋದು ಅಂತ. ಬಟ್ ಅದನ್ನ ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡ್ಕೋಬೇಕಾದ್ರ ದೊಡ್ಡ ದೊಡ್ಡ ಅಂದ್ರೆ ದೊಡ್ಡ ಮೊತ್ತವನ್ನು ಕಟ್ಬೇಕು ನಾವು, ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಪೇ ಮಾಡ್ಬೇಕಾಕೈತಿ. ಅದಕ್ಕೋಸ್ಕರ ಯಾಕಂದ್ರೆ ಅಷ್ಟೊಂದು ಹೈ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಕ್ ಆಗಂಗಿಲ್ಲ. ಅದು ಇಯರ್ಲಿ ಇಯರ್ಲಿ ಹ್ಮ್ ಕಟ್ಬೇಕಾಕೈತಿ, ಹೈ ಅಮೌಂಟ್ ಕಟ್ಬೇಕಂತ ನಾವು ಕ್ಯಾಶ್ ಆನ್ ಡೆಲಿವರಿ ಏನಾದ್ರು ಅದನ್ನ ಮಾಡ್ಕೋಬೇಕಂತಂದ್ರ ಗೊತ್ತಲ್ರಿ ನಿಮ್ಗೂ, ನಾವು ಹಾಸಿಗೆದಷ್ಟ ಕಾಲ್ ಚಾಚೋರು. ಅದಕ್ಕೋಸ್ಕರ ಎಲ್ಲರೂ ಆನ್ಲೈನ್ ಪೇಮೆಂಟ್ ಮಾಡ್ರಿ, ಏನು ಹೆದ್ರಾಕ್ ಹೋಗ್ಬೇಡ್ರಿ, ನಿಮ್ ದುಡ್ಡಿಗೆ ಏನು ಮೋಸ ಆಗಂಗಿಲ್ಲ. ಇನ್ ಮುಂದ ಬೆಸ್ಟ್ ರೀಸನಬಲ್ ರೇಟಲ್ಲಿ ಇಳಕಲ್ ಸೀರೆ ನಿಮಗೆಲ್ಲರಿಗೂ ತಲುಪಿಸ್ತೇನೆ. ನೀವು ಎಲ್ಲರೂ ಖುಷಿ ಪಡ್ತೀರಿ, ಅಷ್ಟು ರೀಸನಬಲ್ ರೇಟಲ್ಲಿ ಕಳಿಸುವಂತ ಪ್ರಯತ್ನನ ಮಾಡ್ತೇನೆ.
ಹಲೋ ರೀ.
ಏನು ಬಿಟ್ಟು ಬೇಸ ಇರ್ಲಿ.
ಮನೆಗೆ ಬರೋ ಮುಂದೆ ಚಿಕನ್ ತೊಗೊಂಬಂದಿದ್ವಿ, ಚಿಕನ್ ತೊಗೊಂಬಂದಿವಿ, ಚಿಕನ್ ಮಾಡ್ಬೇಕು. ನಿನ್ನ ಸಂಜೆನೆಗೇನೋ ಹಾಲು. ವೆಂಕಟೇಶ, ಚಾ ಕುಡಿಸ್ಬೇಕಾ?
ಹ್ಮ್ ಏನ್ ಕಾಸಿದ್ರ ಕುಡಿತೀವ, ಕಾಸ್ಲಿಕ್ಕಿಲ್ಲ. ಕಾಸು ಅಂತ ಹೇಳಕ್ಕೂ ಇಲ್ಲಿಲ್ಲ ಅಷ್ಟ ಅವ್ರ.
ಪವರ್ ಇಲ್ಲ. ಚಿಕನ್ ಐತಿ, ನಿಂದ್ರಾಕ ಆಗಲ್ರಿ, ತ್ರಾಸ ಆಗತೈತಿ. ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಅಂತೇಳಿ
ನಮ್ಮ ಮನ್ಯಾಗ ಎಲ್ಲಾರು ಮಾಡ್ಬೇಕು, ತಿನ್ನೋರು ಅದೀವ್ರಿ.
ಒಂದಿಟ್ಟು ಮಾಡಿ ಕೊಡ್ಲ.
ಅದ ಮಾಡೋರು ಯಾರಿಲ್ಲ. ಮಾಡುವ ಮಾಡು.
ಹ್ಮ್.
ಇದ್ಯಾಕೆ ಹಿಂಗೆ ಹಾಕೋತ ನೀರು ಶಾಕು ಮಜ್ಜಿಗೆ ಹೋದ್ರ ಮನೆಗೆ ಏನೋ ಹರಿತೇನ ಅನ್ನಕತ್ತಿದ್ದಲ್ಲ.
ಆ ಕೊಬ್ಬರಿ.
ಹಾ,
ಆಯ್ತು.
ನೋಡಕ್ ಮಾತಾಡೋಲ್ಲ, ಇದಕ್ಕ ತಲೆ ಕೆಡ್ತಾವ ನಮ್ಮ.
ಸರಿ.
ಏನದ
ಆಯ್ತು, ನಡೀನಿ.
ನೋಡೋಣ ನಾಟಕ.
ಏನ?
ಏನ ಹರಿತೇನ ಅನ್ನಕತ್ತಿದ್ದಲ್ಲ, ಬೇಗದಿದಿ.
ಪೇರುಕಾಯಿ.
ಹಾ,
ಪೇರುಕಾಯಿ, ಪೇರುಕಾಯಿ.
ಪ್ಯಾನ್ ಕೈಲಾಗ್ಯಾವ.
ಅದನ್ನ ಅವನ ಕೇಳ್ಬೇಕು. ಪೇರುಕಾಯಿ ನೋಡ್ತಂತ ಹೊಂಟಿ ತೆಂಗಿನ ಕಡೆ ಹೊತ್ತು ಮುನಿಗೆ ಹರಿತಿ ಹೊರಿಬಾರ್ದು ಹೋಗಂತ ಬೇದ್ನಿ.
ಯಾ ತೆಂಗಿನ ಗಿಡ ಅಂತಾನೆ ಭಾಳ ಆತು ಪಕ್ಕಿ ನಿಗ್ರ ಅಂತ.
ಇದಕ್ಕ ಸುಮ್ಮನ ಬಂದ್ಬಿಟ್ರೆ ಯಾವ್ದು ಕಿರಿಕಿರಿ ಇರಂಗಿಲ್ಲ.
ಹೆಂಗದ ವೆಂಕಟೇಶ,
ಅಂದ್ರೆ
ಹೆಂಗದ? ಒಂದಿನ ಪ್ರೀತಿಯಿಂದ ನನ್ ಹೆಂಡತಿಗೋಸ್ಕರ ಅಡ್ಗಿ ಮಾಡೋದಂತ ಅಡ್ಗಿ ಮಾಡ್ಕೊಡೋದು ಕೇಳ ಬೇಡ, ಮಾಡಿಕೊಟ್ಟಿದ್ದ ತಿನ್ನೋದು. ಚಾ ಬಗನ್ ಕೊಡೋ, ಚಾ ಕಾಸ್ತಾನ.
ಹ್ಮ್.
ನಮ್ಮ ಯಜಮಾನ್ರಿಗೆ ಬಿಸಿ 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 ಚಾ ಕಾಸು ಕೊಡಾಕತ್ತೀನಿ ಈಗ. ನಮ್ಮ ಗೌರಿ ಹಾಲಿನು ಬೆಣ್ಣೆ ಐತಿ, ಬೆಣ್ಣೆ ಕಾಸ್ಬೇಕಂದ್ರೆ ಮುಂಜಾನೆ ತೆಗ್ದಿಟ್ಟನಿ, ನಾಳೆ ಕಾಸ್ತಾನೆ. ಈಗ ನೆಲ ಸಿಕ್ಕರೆ ಸಾಕಾಗೈತೆ ನನಗೆ. ಬಾ ವೆಂಕಟೇಶ, ಚಾ ಕುಡಿವ.
ಹ್ಮ್.
ಸೊಸೆ ಎಲ್ಲ ಖುಷಿ ಮಾಡ್ಬಿಡ್ತಾನಪ್ಪ. ಸಾರು ಸುಕ್ಕ ಗಿಕ್ಕ ಏನು ಬ್ಯಾಡ ಸಪ್ರೇಟ್.
ನಿನಗೆ ಹೆಂಗೆ ಬೇಕು ಹಂಗೆ ಮಾಡಕು, ನಿನಗೆ ಹೆಂಗೆ ಬೇಕು ಹಂಗೆ ತಿನ್ನು.
ಇದು ತಿನ್ನೋದಿಲ್ಲ.
ನಾವು ಹೆಂಗೆ ತಿಂತೀವಿ ಬೆಳ್ದಿದ್ದು.
ಅಯ್ಯ,
ಹಂಗ ಹಿಂಗ ಏನಿಲ್ಲ ನಮ್ದು, ಸುಮ್ಮನೆ ತಿನ್ನೋದು ಒಂದ. ಅದಾತು ಇದಾತು ಎಲ್ಲ ಸಂಸಾರ. ತಿನ್ಬೇಕನ್ನಿಸ್ತು ತಿನ್ನೋದು, ತಿನ್ಬೇಕನ್ನಿಸ್ತೀವಿ ಸುಮ್ಮ ಬಿಡೋದು.
ಈ ಕಡೆ ತಿರುಗಿಸ.
ಬಂದ್ ಮಾಡುವ, ಬಂದ್ ಮಾಡಿಲ್ಲ ಈಗ.
ಹ್ಞೂ, ಬಂದೆ ನಿನ್ನ ಕೆಲಸ.
ಬಂದ್ ಮಾಡಿ ಬಿಡ. ಬಡ ಎರಡು ಉಳ್ಳಾಗಡ್ಡಿ ಹೆಚ್ಚು, ಒಂದ್ ಲಿಂಬಿಕಾಯಿ ಹೆಚ್ಚು, ತಿನ್ನಾಕ ಅದಾರ ಹೆಚ್ಚು.
ನಿಂಬೆ ಹಣ್ಣು ಎರ್ಚಿ ಇದೆ, ನಿಂಬೆಹಣ್ಣು ತಂದಿನ?
ರಗಡದ ಮೈನ್ ತೊಗೊಂಬಂದ್ ಆಗತ್ತಂದ್ರ ಹಂಗ ಎಷ್ಟು ಉಳ್ಳಾಗಡ್ಡಿ ತಿನ್ನಾಕ ಬರ್ದಂಗ ಹೆಚ್ಚಬೇಕಾರ.
ಈ ಯಾವ ಒಂದೆರಡು ಉಳ್ಳಾಗಡ್ಡಿ.
ಮತ್ತ್ ಉಳ್ಳಾಗಡ್ಡಿ ತರ್ಲಿ ನೋಡಿ, ನಾಳೆ ತರ್ತನ ರಾಮದುರ್ಗ.
ಅವ್ರದ್ದು ಯಾವುದೋ ಒಂದು ಸೀರೆ ಕಳ್ಸೋದೈತಿ, ಏನಂತ.
ಒಂದ್ ಹೆಚ್ಚು.
ಕಣ್ಣು ನೋಡ್ರಿ ನಾನು ಹೆಂಗೆ ಆಗ್ಬಿಟ್ಟವು. ದವಾಖಾನಿಗೆ ಹೋಗಕ್ಕಾಗಲ್ತ. ಜರ್ನಿ ಮಾಡಿನಂದ್ರೆ ಸಿಕ್ಕಾಪಟ್ಟೆ ಇನ್ಫೆಕ್ಷನ್ ಆಗ್ಬಿಡ್ತಾವ ಕಣ್ಣು. ಇಲ್ದ ಗುಳಿ ಥರ ಎದ್ದೈತೆ, ಇದು ಆಗೈತಲ್ಲ ಸ್ಕಿನ್, ಅದು ಮಾಂಸ ಬೆಳಕತ್ತಿರೋದು ಎರಡು ಎರಡು ಕಡೆ ಹಂಗೆ ಅಕ್ಕವ್ನು ಜರ್ನಿ ಮಾಡಿದ್ರ.
ಹಾಕೋ ಸಾರಪ್ಪ. ಅಷ್ಟ್ ತಿಂದ್ರೆ ಹೆಂಗ?
ಮೊದಲು ಚಸ್ಮಾ ಹಾಕೊಂಡಿದ್ನಿ ಹಾಕೋತಿದ್ನಲ್ಲ, ಕಳ್ಕೊಂಬಂದೇನೆ.
ಹ್ಮ್.
ಹಾಕೊಂಡಾಗ ದಿಮಾಕ್ ಮಾಡ್ತಾಳ ಅಂತ ಅಂತಿದ್ದೀರಿ ಕೆಲವರ.
ಊಟ ಮಾಡ್ಬೇಕು ಹೊಟ್ಟೆ ತುಂಬ.
ಈ ಥರ ಐತೆ ನನ್ನ ಕಣ್ಣಿನ ಪರಿಸ್ಥಿತಿ. ಇನ್ಫೆಕ್ಷನ್ ಆಗ್ಬಿಡ್ತೈತೆ ನಂಗೆ. ಡಸ್ಟ್ ಆಗಿ ಬರಂಗಿಲ್ಲ, ಬಿಸಿಲಾಗಿ ಬರಂಗಿಲ್ಲ, ಇಮಿಡಿಯೇಟ್ಲಿ ಇನ್ಫೆಕ್ಷನ್ ಆಗ್ಬಿಡ್ತೈತಿ. ಜೋರು ಗಾಳಿ ಬೀಸಿದ್ರೂ ಕಣ್ಣಿಗೆ ಆಗಿ ಬರಂಗಿಲ್ಲ. ಈಗ ಸದ್ಯಕ್ಕೆ ಏನು ಮಾಡಕತ್ತೀವಲ್ರಿ, ಚಿಕನ್ ತಿನ್ನಾಕತ್ತೀವಿ, ಚಿಕನ್. ಬರೀ ಊಟ ಮಾಡೋಣಂತ. ನಾನ್ ವೆಜಿಟೇರಿಯನ್ ಯಾರಿಗೆಲ್ಲ ಇಷ್ಟಪಡ್ರಿ. ಏನಿಲ್ಲ, ಒಂದೆರಡು ಪೀಸ್ ಚಿಕನ್ ತಿಂದ ಸ್ವಲ್ಪ ರೈಸ್ ಅಂತಾನೆ. ಸಜ್ಜಿ ರೊಟ್ಟಿ ಮುಂದಿಟ್ಕೊಂಡು ಕುಂತಾರ. ಊಟ ಮಾಡೋಣ ಬರ್ರಿ. ಹೆಂಗೈತಿ? ಓಕೆ, ಸ್ವಲ್ಪ ಗ್ರೇವಿ ಅನ್ನ ಅಷ್ಟ ಹಾಕೊಂಡು ತಿನ್ನೋದಕ್ಕೆ.
ಹೊಟ್ಟೆ ತುಂಬ ತಿನ್ಬೇಕು, ರೊಟ್ಟಿ ತಿನ್ಬೇಕು ಅಂತ.
ಚಲೋ ಆಗೈತಿ. ಏನ್ ಮಾಡಾಕತ್ತೀರಿ ವೆಂಕಟೇಶ್ ಅವರೇ?
ಯಾರಿಗೆ ಬೇಕು ತಿನ್ಬರಿ ನಮ್ಮ ನೆಲ್ಲಿಕಾಯಿ.
ಏನ್ರಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಬಿಸ್ನೆಸ್ ಶುರು ಮಾಡದ್ನ ರೀ?
ಹಾ, ಏನಾರ ಮಾಡೋದ್ರಿ.
ಹಾಂ, ಹೊಟ್ಟಿ ಎಳಿ ಹಂಗಲ್ರಿ, ಬಲ್ತಿದ್ದು ಅಷ್ಟ ಹರೀರಿ, ಎಳಿ ಹರಿಬ್ಯಾಡ್ರಿ, ಹಣ್ಣಾಗಿದ್ದು ಅಷ್ಟ ಹರೀರಿ.
ಹ್ಞೂ ಹ್ಞೂ ಅದ ಹೆಂಗ್ ಗೊತ್ತಾಗತ್ರಿ?
ಅಲ್ಲಿ ಮ್ಯಾಗ ಅದ ನೋಡ್ರಿ ಹಣ್ಣಾಗಿದ್ದು, ಕಲರ್ ಕಲರ್ ಸ್ವಲ್ಪ ಚೇಂಜ್ ಬಂದಿರ್ತಾವ ನೋಡ್ರಿ.
ಎಲ್ರಿ ಇವ್ರಿ?
ನೀವು ನೀವು ಬ್ಯಾರಲ್ ಮೇಲೆ ನಿಂತಿರಲ್ರಿ, ಬ್ಯಾರಲ್ ಒಳಗೆ ಹೊಕ್ಕೈತಿ. ಬ್ಯಾರಲ್ ಒಳಗೆ ಹೋತಂದ್ರೆ ನೀವು ಒಳಗೆ ಹೊಕ್ಕಿರಿ ಮತ್ತೆ ಹಂಗ.
ಇಲ್ರಿ, ಇಲ್ಲ ರೀ, ಅದಕ್ಕ ಹನ್ನೆರಡು ನೂರು ರೊಕ್ಕ ಕೊಟ್ಟನವ್ರಿ ನಾ.
ಅದು ಹನ್ನೆರಡು ನೂರು ಕೊಡಲ್ರಿ, ಹನ್ನೆರಡು ಸಾವಿರ ಕೊಡಲ್ರಿ, ಮತ್ತು ಒಳಗೆ ಹೊಕ್ಕೈತ್ರಿ ಅದು.
ಹ್ಞೂ ಹೋಗೋದಿಲ್ರಿ ಅದು.
ಮತ್ತೆ ನೋಡ್ರಿ, ಇದ ವೇಸ್ಟ್ ಮಾಡಬೇಡ್ರಿ. ಎಷ್ಟು ಇವನ್ನ ತೊಳೆದು ಹಾಕಿ ನೆಲ್ಲಿಕಾಯಿ ಪಿಕಲ್ ಯಾರಿಗಾದ್ರೂ ಬೇಕಂತಂದ್ರೆ ಸ್ವೀಟ್ ಪಿಕಲ್ ನಾವು ಕಳ್ಸೋದು. ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಬುಕ್ ಮಾಡ್ಕೋರಿ, ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ. ರೇಟ್ ಕೇಳಿದ್ರೆ ರೇಟ್ ಗೊತ್ತಿಲ್ಲ, ಚೆಕ್ ಮಾಡ್ಬೇಕು ನಾವು.
ಸಾಕ ಇಷ್ಟು ರಗಡಪ್ಪ ಅದು.
ಚೆಕ್ ಮಾಡಿಬಿಟ್ಟು ಹಾಂ ಹಾಂ ಫ್ರೆಶ್ ಆಗೇ ಮಾಡಿ ಕಳಿಸ್ತೇವೆ ನಾವು.
ಇಷ್ಟಾದ್ರೆ ಸಾಕಲ್ಲ?
ಸ್ವೀಟ್ ಪಿಕಲ್ ಆದ್ರೆ ನಾವು ಇವನು ವರ್ಷಾನ್ ಗಂಟ್ಲೆ ಇಡ್ಬೋದು.
ಆಗಲಿಗೆ ಎಷ್ಟು ಓದಿದ್ದೇನು
ಹ್ಞೂ ಹಂಗಲ್ಲ, ಈ ಇವತ್ತಷ್ಟು ಸಾಕಳ, ನಾಳೆಗೆ ಅವನು ಇಷ್ಟನ್ನು ಹರಿದು ಒಣಗಿಸಿ ಮಾಡಿಟ್ಬಿಡ್ತಾನೆ.
ಹಿಡ್ಕೋ ಆಟ ಹಿಡ್ಕೋ ಅಲ್ಲಿ.
ಅಂದ್ರೆ ಈ ಫ್ರೆಶ್ ಆಗಿನ ಮಾಡಿ ಕಳಿಸ್ತೇವೆ, ಫ್ರೆಶ್ ಆಗಿನ ಮಾಡಿ ಕಳಿಸ್ತೇವಿ. ಸ್ವೀಟ್ ಪಿಕಲ್ ಆದ್ರೆ ನಾವು ಎಷ್ಟು ಒಂದು ವರ್ಷ ಇಟ್ರೂ ಏನಾಗಂಗಿಲ್ಲ ಇವ, ಯಾಕಂದ್ರೆ ಬೆಲ್ಲದ ಪಾಕದೊಳಗೆ ಇವನು ಕುದಿಸಿರ್ತೇವಿ. ಹಾಗಾಗಿ ಇದು ಏನಂತಂದ್ರೆ ಸ್ವೀಟ ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು ಇರ್ತೈತಲ್ಲ, ಅದನ್ನ ಕಲ್ಸೋ ಸ್ವಲ್ಪ ಕಷ್ಟ. ಯಾಕಂತಂದ್ರೆ ಅದು ನಾವೇನಂತೇವಿ ಬೂಸ್ ಬರ್ತೈತಂತೀವಿ
ನಾ ಮಾಡಿನಂತ ಆ ಸಾಧನೆ ನೀವು ಮಾಡಬೇಡ್ರಿ. ಮತ್ತೆ ಬ್ಯಾರ್ಲ್ ಮೇಲೆ ಹತ್ತಿ ನೀವು ಹಿಂಗೆ ಹಿಂಗೆ ಹತ್ತಾಕ ಮಾಡ್ತೀರಿ ನೀವು.
ನಮ್ಮನ್ನೆಲ್ಲ ಇಲ್ಲ. ಒಂದು ಅರಿವಿ ಹಿಡೋದ ಕೆಳಗೊಂದು ಇದನ್ನ ತಟ್ಟು ಹಾಸಿ ಉದುರ್ಸಿದ್ರೆ ಮುಗಿದ್ ಬಿಡುತ್ತೆ, ಮುಗಿತೈತಿ.
ಈ ವಾಟೆ ಇಲ್ಲಿ ರೊಕ್ಕ ಕೊಟ್ಟು ವಾಟೆ ತಂದಿರ್ತೀನಿ.
ಹಾಂ, ಯಾರಿಗಾದ್ರೂ ಬೇಕಂದ್ರೆ ಬಡ ಬಡ ಬುಕ್ ಮಾಡ್ಕೋರಿ.
ಇಲ್ಲಿ.
ಒಂದು ದಿನಾನಾರ ಹಲೋ I connect ಇದು ಕಟ್ಟ. ಹೌದು, ನನಗೂ ಶಾಕ್ ಆಯಿತು. ನಾನು ನೋಡು ಹಾಲಿಟ್ಟೇನಿ, ಹಾಲಿಟ್ಟೇನನ್ನೋ ಅರಿವೂ ಇಲ್ಲ, ಹೊರಗೆ ಹೋಗೇನಿ. ಒಂದು ದಿನಾನೂ ಹಾಲು ಉಕ್ಕಿಸ್ಲಾರ್ದ ಹಾಲು ಉಕ್ಕಿಸ್ಲಾರ್ದ ಹಾಲೇ ಕಾಸಲ್ಲ ಮಗಳು. ರೊಕ್ಕ ಕೊಡ್ತಾರಲ್ಲಲ್ಲ ಅದಕ್ಕೆ.